ಯಾವಾಗ ನೋಡಿದ್ರೂ ಮೊಬೈಲ್ಗೆ ಅಂಟಿಕೊಂಡೇ ಇರುವ ಜಾಯಮಾನ ನಮ್ಮದು. ಅದರಲ್ಲಿ ಅಂಥದ್ದೇನೂ ಪ್ರಯೋಜನ ಇರುವಂಥದ್ದು ಇಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಟೈಮ್ ವೇಸ್ಟ್ ಮಾಡ್ತೀವಿ. ಜೊತೆಯಲ್ಲಿ ಇದ್ದವರನ್ನು ಕಡೆಗಣಿಸಿ ಮೊಬೈಲ್ ಹಾಗೂ ಡಿಜಿಟಲ್ ಮಾಯಾ ಲೋಕದಲ್ಲಿಯೇ ಮುಳುಗಿರ್ತೀವಿ. ಆದರೆ ಮೊಬೈಲ್ ಬಳಕೆ, ಸಾಮಾಜಿಕ ಮಾಧ್ಯಮಗಳ ಮೇಲೆ ಕಡಿವಾಣ ಹಾಕಿದ್ರೆ ಅದರಿಂದ ಎಷ್ಟೆಲ್ಲ ಲಾಭಗಳಿವೆ ಗೊತ್ತಾ? ಈ ಸ್ಟೋರಿ ನೋಡಿ.
ಸಾಮಾಜಿಕ ಮಾಧ್ಯಮಗಳ ವಿಪರೀತ ಬಳಕೆಯಿಂದ ಲಾಭವೇನಿಲ್ಲ. ದಿನದಲ್ಲಿ ಕನಿಷ್ಠ ಇಷ್ಟೊತ್ತಾದ್ರೂ ಮೊಬೈಲ್ ಮುಟ್ಟಲೇಬೇಡಿ. ಪ್ರಯೋಜನವೇನು ಅಂತೀರಾ? ಬದಲಾವಣೆ ನೀವೇ ಕಾಣುವಿರಿ. ಕೆಲವರು ಮೊಬೈಲ್ ಫೋನ್ಗೆ ಎಷ್ಟು ಅಂಟಿಕೊಂಡು ಬಿಟ್ಟಿರ್ತಾರಂದ್ರೆ ಟಾಯ್ಲೆಟ್ಗೆ ಕೂಡ ತೆಗೆದುಕೊಂಡು ಹೋಗೋರು ಸಾಕಷ್ಟು ಜನರಿದ್ದಾರೆ. ಇಂಥವರು ಒಂದು ಕ್ಷಣವೂ ತಮ್ಮ ಫೋನ್ ಆಗ್ಲಿ ಐಪ್ಯಾಡ್ ಆಗ್ಲಿ ಬಿಟ್ಟಿರಲಾರರು. ಕೆಲವರಿಗೆ ಈ ಗೆಜೆಟ್ಗಳಿಂದ ಅಷ್ಟೇನೂ ಕೆಲಸವಿಲ್ಲದಿದ್ರೂ ಕೂಡ ಸ್ಕ್ರೋಲ್ ಮಾಡೋದೊಂದೇ ಕೆಲಸವಾಗಿರುತ್ತೆ. ಹೆಚ್ಚಿನವರು ಇಂಟರ್ನೆಟ್ ಮತ್ತು ಡಿಜಿಟಲ್ ಸ್ಕ್ರೀನ್ಗಳ ವ್ಯಸನಿಗಳಾಗಿರ್ತಾರೆ. ಎಷ್ಟು ಬಳಸ್ತೇವೋ ಅಷ್ಟು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರೋದಂತೂ ಸತ್ಯ. ಇದು ಎಷ್ಟು ಉಪಕಾರಿಯೋ ಅಷ್ಟೇ ಅಪಾಯಕಾರಿಯೂ ಆಗಿರುತ್ತೆ. ಇದರಿಂದ ಸ್ವಲ್ಪ ವಿರಾಮ ತೆಗೆದುಕೊಳ್ಳೋದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೂ ಒಳ್ಳೆಯದು. ಗೆಜೆಟ್ಗಳಿಂದ ಸ್ವಲ್ಪ ಕಾಲ ದೂರವಿರೋದನ್ನ ಡಿಜಿಟಲ್ ಡಿಟಾಕ್ಸ್ ಎಂದು ಕರೆಯುತ್ತಾರೆ. ಇದು ಪ್ರಯೋಜನಕಾರಿಯೇ. ಇದನ್ನ ಅಳವಡಿಸಿಕೊಳ್ಳುವುದು ಹೇಗೆ? ಮಾಹಿತಿ ಇಲ್ಲಿದೆ. ಡಿಜಿಟಲ್ ಡಿಟಾಕ್ಸ್ ನಿಮ್ಮ ಮೊಬೈಲ್, ಲ್ಯಾಪ್ಟಾಪ್, ಐಪಾಡ್ಗಳಾಗಲಿ ಇದನ್ನ ಸ್ವಲ್ಪ ಹೊತ್ತು ಅನ್ಪ್ಲಗ್ ಮಾಡೋದು ಅಥವಾ ಕಡಿಮೆ ಬಳಸಲು ಪ್ರಯತ್ನಿಸೋದ್ರಿಂದ ನಿಮ್ಮ ಜೀವನದ ಗುಣಮಟ್ಟವನ್ನ ಸುಧಾರಿಸಬಹುದು. ಈ ಡಿಜಿಟಲ್ ಡಿಟಾಕ್ಸ್ ಪ್ರಕ್ರಿಯೆಯನ್ನು ಸಾಧ್ಯವಾದರೆ ನಾಲ್ಕು ಗಂಟೆಗಳವರೆಗೂ ಮಾಡಿ. ಇದರಿಂದಾಗುವ ಪ್ರಯೋಜನಗಳೆಂದರೆ ಮನೋಸ್ಥಿತಿ ಶಾಂತವಾಗುವುದು. ಡಿಜಿಟಲ್ ಮಾಧ್ಯಮಗಳಿಂದ ಸ್ವಲ್ಪ ಮಟ್ಟಿನ ವಿಶ್ರಾಂತಿ ತೆಗೆದುಕೊಳ್ಳುವುದರಿಂದ ನಿಮ್ಮ ಒತ್ತಡದ ಮಟ್ಟಗಳ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ಸಂಶೋಧನೆಯು ತೋರಿಸಿಕೊಟ್ಟಿದೆ. ಇದು ಗಮನವನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಗೆಜೆಟ್ ಬದಿಗಿರಿಸಿ ಸುತ್ತಮುತ್ತಲಿನವರೊಂದಿಗೆ ಸಂಪರ್ಕ ಹೊಂದುವ ಮೂಲಕ ಆ ಕಡೆಗೆ ಹೆಚ್ಚು ಗಮನವಹಿಸಬಹುದು. ಡಿಜಿಟಲ್ ಡಿಟಾಕ್ಸ್ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ ನಂತರ ನೀವು ಎಷ್ಟು ಸಮಯ ಉಳಿಸುತ್ತೀರಿ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಕೆಲವರು ಸುಮ್ಮನೆ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ಕ್ರೋಲ್ ಮಾಡೋದು, ಸರ್ಫಿಂಗ್, ಪೋಸ್ಟ್ ಮಾಡೋದರ ಮೂಲಕ ಸಮಯವನ್ನು ವ್ಯರ್ಥ ಮಾಡ್ತಾರೆ. ಮೊಬೈಲ್ನಲ್ಲಿ ಮುಳುಗಿ ಹೋದ್ರೆ ಕೆಲವರಿಗೆ ಗಂಟೆಗಳ ಪರಿವೇ ಇರೋದಿಲ್ಲ. ಈ ರೀತಿಯಾಗಿ ಸ್ವಲ್ಪ ಸಮಯ ಡಿಜಿಟಲ್ ಸಾಧನಗಳಿಂದ ದೂರವಿರೋದರ ಮೂಲಕ ನಿಮ್ಮ ಮೇಲೆ ನಿಮಗೆ ಗಮನ ಕೊಡಲು ಸಮಯವೂ ಸಿಗುತ್ತದೆ. ನಿಮ್ಮ ಬಾಕಿ ಉಳಿದಿರುವ ಕೆಲಸಗಳನ್ನು ಮಾಡಬಹುದು. ಸಾಧ್ಯವಾಗದೇ ಇದ್ದ ಕೆಲಸಗಳನ್ನು ಕೂಡ ಈ ವಿರಾಮದ ಸಮಯದಲ್ಲಿ ಮಾಡಬಹುದು. ನಿಮ್ಮ ಬಗ್ಗೆ ಉತ್ತಮ ಭಾವನೆ ತರುತ್ತದೆ. ಈಗೀಗ ತಮ್ಮ ಖಾಸಗಿ ವಿಚಾರಗಳ ಬಗ್ಗೆಯೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡ್ತಾರೆ. ತಿನ್ನುವುದರಿಂದ ಹಿಡಿದು ಮಲಗುವ ತನಕವೂ ಟೈಮ್ ಟು ಟೈಮ್ ಅಪ್ಡೇಟ್ ಮಾಡದಿದ್ದರೆ ನಿದ್ದೆ ಬರದು ಕೆಲವರಿಗೆ. ಇದೊಂದು ರೀತಿಯ ವ್ಯಸನವಾಗಿ ಮುಂದೆ ಸಮಸ್ಯೆಯನ್ನು ತಂದೊಡ್ಡಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ನೋಡುವ ಎಲ್ಲವನ್ನೂ ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಹೋದರೆ ಅದು ಇತರರ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಇದರಿಂದ ಮನಸ್ಥಿತಿಯೂ ಹಾಳಾಗತ್ತೆ. ಡಿಜಿಟಲ್ ಮಾಧ್ಯಮದಲ್ಲಿ ಕೆಲವೊಮ್ಮೆ ಪೋಸ್ಟ್ ಮಾಡುವ ವಿಚಾರದಲ್ಲಿ ಪೈಪೋಟಿಯೂ ಬೆಳೆಯುತ್ತದೆ.
ಇದು ಒಂದು ರೀತಿಯಲ್ಲಿ ಅನಾರೋಗ್ಯಕರವಾದದ್ದು. ಹಾಗಾಗಿ ಇದರಿಂದ ಲಾಗೌಟ್ ಆಗಿ ಸ್ವಲ್ಪ ಸಮಯ ಸಾಮಾಜಿಕ ಮಾಧ್ಯಮಗಳಿಂದ ದೂರವಿರೋದು ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತೆ. ಸಾಮಾಜಿಕ ಮಾಧ್ಯಮಗಳಿಂದಾಗಿ ಕೆಲವರು ತಮ್ಮ ನೈಜ ವ್ಯಕ್ತಿತ್ವವನ್ನೇ ಮರೆತು ಬಿಡ್ತಾರೆ. ಈ ಡಿಜಿಟಲ್ ಡಿಟಾಕ್ಸ್ ನಿಮ್ಮ ಮನಸ್ಸನ್ನು ನಿಮ್ಮೊಂದಿಗೆ ಮರು ಸಂಪರ್ಕಿಸಲು ಸಹಾಯ ಮಾಡುತ್ತದೆ. ಹೆಚ್ಚು ಸ್ಕ್ರೀನ್ ನೋಡುವುದು ನಿಮ್ಮ ಕಣ್ಣುಗಳಿಗೆ ತುಂಬಾ ಕೆಟ್ಟದು. ಇದು ಐ ಡ್ರೈನೆಸ್ಗೆ ಕಾರಣವಾಗಬಹುದು ಅಥವಾ ನೀವು ಮಸುಕಾದ ದೃಷ್ಟಿ, ಕಣ್ಣಿನಲ್ಲಿ ನೀರು, ಕಣ್ಣುಗಳು ಆಯಾಸ ಮತ್ತು ತಲೆನೋವು ಅನುಭವಿಸಬಹುದು. ಎಲೆಕ್ಟ್ರಾನಿಕ್ಸ್ನ ಅತಿಯಾದ ಬಳಕೆಯು ಭುಜ ಮತ್ತು ಬೆನ್ನಿನ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಯಾಕಂದ್ರೆ ನೀವು ಭಂಗಿಯಲ್ಲಿ ಕುಳಿತುಕೊಂಡು ಹೆಚ್ಚು ಸಮಯ ಸ್ಕ್ರೀನ್ಗಳನ್ನ ನೋಡ್ತೀರಿ. ಈ ಗೆಜೆಟ್ಗಳ ಸಂಪರ್ಕ ಕಡಿತಗೊಳಿಸುವಿಕೆಯು ನಿಮ್ಮ ದೇಹದ ವಿವಿಧ ಭಾಗಗಳಿಗೆ ವಿಶ್ರಾಂತಿಯನ್ನ ನೀಡುತ್ತೆ, ಆರೋಗ್ಯವು ಉತ್ತಮಗೊಳ್ಳುತ್ತದೆ. ಪರದೆಯ ಮೇಲೆ ನೀವು ಎಷ್ಟು ಸಮಯ ಅಂಟಿಕೊಂಡಿರ್ತೀರೋ ಅಷ್ಟು ಸಮಯ ನೀವು ನಿಷ್ಕ್ರಿಯವಾಗಿ ಕುಳಿತುಕೊಳ್ತೀರಿ. ಇದು ತುಂಬಾ ಅನಾರೋಗ್ಯಕರ ಅಭ್ಯಾಸ. ಕೆಲವರಿಗೆ ಮಲಗುವಾಗ ಮೊಬೈಲ್ ಸ್ಕ್ರೀನ್ ಸ್ಕ್ರೋಲ್ ಮಾಡದಿದ್ರೆ ನಿದ್ದೆ ಬರದು. ಆದ್ರೆ ನಿಮ್ಮ ದೇಹ ಮತ್ತು ಮೆದುಳು ನಿಮ್ಮ ದಿನಚರಿಯೊಂದಿಗೆ ಹೊಂದಿಕೊಳ್ಳುತ್ತದೆ. ನೀವು ಮಲಗುವ ಸಮಯ ಬಂದಾಗ ಮೆದುಳು ಮೆಲಟೋನಿನ್ ಅನ್ನ ಬಿಡುಗಡೆ ಮಾಡುತ್ತದೆ. ಇದು ನಿಮಗೆ ಉತ್ತಮ ರಾತ್ರಿ ನಿದ್ರೆಯನ್ನ ಪಡೆಯಲು ಸಹಾಯ ಮಾಡುತ್ತದೆ. ಆದ್ರೆ ಎಲೆಕ್ಟ್ರಾನಿಕ್ ಸಾಧನಗಳು ಮೆದುಳನ್ನ ಎಚ್ಚರವಾಗಿರಿಸುತ್ತದೆ ಮತ್ತು ಮೆಲಟೋನಿನ್ ಬಿಡುಗಡೆಯನ್ನ ವಿಳಂಬಗೊಳಿಸುತ್ತದೆ. ಇದು ನಿದ್ರಾಹೀನತೆಯ ಲಕ್ಷಣಗಳಿಗೆ ಅಥವಾ ಗುಣಮಟ್ಟದ ನಿದ್ರೆ ಪಡೆಯಲು ಅಸಮರ್ಥತೆಗೆ ಕಾರಣವಾಗಬಹುದು. ಮಲಗುವಾಗ ನೀವು ವಿಶೇಷವಾಗಿ ಎಲೆಕ್ಟ್ರಾನಿಕ್ ಸಾಧನಗಳನ್ನ ಬಳಸಬಾರದು. ಇನ್ನು ಟೆಕ್ ಡಿಟಾಕ್ಸ್ ಮಾಡುವುದು ಹೇಗೆಂದರೆ, ಕೆಲವರಿಗೆ ಲ್ಯಾಪ್ಟಾಪ್ ಆಗ್ಲಿ ಮೊಬೈಲ್ ಆಗ್ಲಿ ವೃತ್ತಿಯನ್ನ ಮುನ್ನಡೆಸಲು ಬೇಕೇ ಬೇಕು. ಅದರಿಂದಲೇ ಎಲ್ಲಾ ಕೆಲಸವೂ ನಡೆಯುವಂತಿದ್ದರೆ ಈ ಡಿಟಾಕ್ಸ್ ಮಾಡುವುದು ಸ್ವಲ್ಪ ಕಷ್ಟ. ಕೆಲವರಿಗೆ ಆಫೀಸ್ ಕೆಲಸದಿಂದಾಗಿ ದಿನವಿಡೀ ಆನ್ಲೈನ್ನಲ್ಲೇ ಇರಬೇಕಾಗತ್ತೆ. ಇದು ಒಂದು ರೀತಿಯಲ್ಲಿ ಅನಾರೋಗ್ಯಕರವೂ ಹೌದು. ಇಂಥವರು ಕಣ್ಣಿಗೆ ವಿಶ್ರಾಂತಿ ನೀಡೋದಕ್ಕಾದ್ರೂ ಸ್ವಲ್ಪ ಸಮಯ ಲ್ಯಾಪ್ಟಾಪ್, ಮೊಬೈಲ್ ಪರದೆಯನ್ನ ಆಫ್ ಮಾಡಲೇಬೇಕು. ಐದರಿಂದ ಹತ್ತು ನಿಮಿಷವಾದರೂ ಕೂಡ ಗೆಜೆಟ್ ಮುಚ್ಚಿ ಕಣ್ಣುಗಳಿಗೆ ವಿಶ್ರಾಂತಿ ನೀಡಿ. ನಿಮ್ಮ ಸ್ಕ್ರೀನಿಂಗ್ ಟೈಮ್ ಮಿತಿಗೊಳಿಸಲು ಎರಡು ಪರಿಹಾರಗಳಿವೆ. ನಿಮ್ಮ ವೃತ್ತಿಯೇ ಆನ್ಲೈನ್ ಮೂಲಕವಾದ್ರೆ ಅದು ನಿಮ್ಮ ಆದ್ಯತೆಯಾಗಿರುತ್ತೆ. ಹಾಗಾಗಿ ಕೆಲಸ ಮಾಡುವಾಗ ಮಾತ್ರ ಎಲೆಕ್ಟ್ರಾನಿಕ್ ಸ್ಕ್ರೀನ್ ಬಳಸಿ. ಎರಡನೆಯದಾಗಿ, ನಿಮ್ಮ ವೈಯಕ್ತಿಕ ಸಮಯದಲ್ಲಿ ತಂತ್ರಜ್ಞಾನದ ಬಳಕೆಯನ್ನ ಕಡಿಮೆ ಮಾಡಿ. ಅನಗತ್ಯವಾಗಿ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಂನಂತಹ ಸೋಷಿಯಲ್ ಮೀಡಿಯಾಗಳನ್ನ ಸ್ಕ್ರಾಲ್ ಮಾಡುವ ಸಮಯವನ್ನ ಕಡಿತಗೊಳಿಸಿ. ಇದರ ಬದಲಾಗಿ ಬೇರೆ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಿ ಅಥವಾ ಪುಸ್ತಕ ಓದಿ. ಎಲೆಕ್ಟ್ರಾನಿಕ್ ಗೆಜೆಟ್ ಬಿಟ್ಟು ಬೇರೆ ವಿಷಯಗಳ ಕಡೆಗೆ ಗಮನ ಕೇಂದ್ರೀಕರಿಸಿ. ಇದರಿಂದ ಸಿಗುವ ನೆಮ್ಮದಿ, ಲಾಭ ಕ್ರಮೇಣ ನಿಮ್ಮ ಅರಿವಿಗೆ ಬರಲಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.